ಜಾಸ್ತಿ ಕುಡಿಬೇಡ, ವಾಂತಿ ಮಾಡ್ಕೋತೀಯ.
ವಾಂತಿ ಮಾಡ್ಕೊಳಕ್ ನಾನೇನ್ ಬಸ್ರಾಗಿದ್ದೀನಿ? ತಿಕ್ಕ ಮುಚ್ಕೊಂಡ್ ಹಾಕಲೇ.
ಎಲ್ಲೋ ಇದಾರ ಅವರು.
ಅವ್ರ ಫೋಟೋ ಏನಾದ್ರು ಇದೆಯಾ?
ಇವ್ರ ಫೋಟೋ ಇಲ್ಲೆಂಗೋ ಬಂತು.
ಅಂಜಲಿ ಓಡೋಗಿರೋದು ಇವನ್ ಜೊತೆನೆ ಕಣ.
ಇಟ್ ಸಾಕು.
ಯಾರಿಗ್ ಹೊಡಿಬೇಕು?
ಕದ್ದಿರೋ ಈ ಬಾಲ್ಗಳು ಸಿಕ್ಕಿದ್ದಾರೆ.
ಏನ್ ಮಾತಾಡ್ತಾ ಇದೀಯಾ?
ಕನ್ನಡ.
ಈ ಡೀಲ್ಗೆ ಕೋಡ್ವರ್ಡ್ ಏನು? ಈ ತೂತಾಟ್ಗಳನ್ನೆಲ್ಲ ಬಿಟ್ಟು ಐಟಮ್ನ ಸರಿಯಾಗಿ ಕಳ್ಸು.
ಏನೋ ಹಿಂಗ್ ಮಾತಾಡ್ತಾನೆ, ಮಾತ್ ಕಲ್ಸಿದ ಅಮ್ಮಂಗೇನೆ ಅಮ್ಮನ್ ಅಂತಾನೆ.
Totally out and out ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಸರ್. ಇವಾಗ ತೂತ್ ಕಾಸು ಹೇಳಿದ ತಕ್ಷಣ ಡಬಲ್ ಮೀನಿಂಗ್ ಎಲ್ಲ ಅಲ್ಲ, ಸೊ ಇದು ಎಂಟರ್ಟೈನ್ಮೆಂಟ್. ಸೊ ಜನ ಬಂದು ಖುಷಿಯಲ್ಲಿ ಬಂದು ನೋಡಿ ಖುಷಿಯಲ್ಲಿ ಹೋಗ್ತಾರೆ ಅಂತ ಅದೊಂದು ಭಾವನೆ.
ಅದು ನೋಡಿ ನೋಡಿರೋದೇ ನಾಲ್ಕಾಣಿ, ಎಂಟಾಣಿ, ಪೆಪರ್ಮೆಂಟು, ಮಿಂಟಿ, ಈ ತರದ್ದೆಲ್ಲ.
ನಮ್ಮ ನಮ್ಮ ಯೋಗ್ಯತೆ ಅಷ್ಟೇ ಇತ್ತು, ನಾಲ್ಕಾಣೆ ಎಂಟಾಣೆ
ಅವಾಗ. ಇವಾಗ ಒಂದ್ ರೂಪಾಯಿ ತನಕ ಬಂದಿದೆ, ಜಾಸ್ತಿ ಏನಾಗಿಲ್ಲ.
ಆ ದೇವರ ಕೋಣೆಯ ಒಂದು ಗೋಡೆಯಲ್ಲೇ ಒಂದು ಚೌಕ ಮಾಡಿ ಇಡುವರಲ್ಲ, ಅದರ ಸೈಡಿಗೆ ಇಡ್ತಾ ಇದ್ರು. ಇಲ್ಲದೆ ಇದ್ರೆ ತುಳಸಿ ಕಟ್ಟೆಯಲ್ಲಿ ಅದನ್ನ ಹೂತಿಡ್ತಾ ಇದ್ರು.
ನೀವು ಯಾವುದೇ ಫೀಲ್ಡಿಗೆ ಹೋದ್ರೂ ನೀವು ನೋಡಿ ಅಪ್ಫ್ರಂಟ್ ಆಗಿದ್ರೆ ಮೆಚ್ಚುಗೆ ಇಲ್ಲ. ಸೊ ಬಟ್ ಆ ಥರ ಇದೆ ಅಂತ ನಮಗೆ ಚೇಂಜ್ ಮಾಡೋಕ್ಕಾಗಲ್ಲ ಸರ್. ಸೊ ನಾವು ಇರೋದು ಹೀಗೆ, ಬಟ್ ತುಂಬ ಜನ ಅದನ್ನು ಮೆಚ್ತಾರೆ ಕೂಡ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಈ ಸಿನಿಮಾದ ಹೆಸರು ಕೇಳಿದಾಗ ನಿಮಗೆ ಒಂದು ರೀತಿಯಲ್ಲಿ ಮುಜುಗರ ಆಗ್ಬೋದು, ಅಪಭ್ರಂಶ ಅಂತ ಅನಿಸ್ಬೋದು, ಅಥವಾ ಏನೋ ಇವರು ಡಬಲ್ ಮೀನಿಂಗಲ್ಲೇ ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದಾರೆ, ಸುಲಭದಲ್ಲಿ ಸುಕ್ಕಿನುಂಡೆ ತಿನ್ನಲಿಕ್ಕೆ ಹೊರಟಂಥ ಒಂದು ಪ್ರಯತ್ನ ಈ ಸಿನಿಮಾ ಅಂತ ಅನಿಸ್ಬೋದು. ಯಾಕೆಂತಂದರೆ ಈ ಸಿನಿಮಾದ ಹೆಸರು ತೂತು ಕಾಸು. ನಮ್ಮಲ್ಲಿ ಈ ತೂತು ಬಿಲ್ಲೆ ಅಂತ ಇತ್ತು, ತೂತು ಕಾಸು ಅಂತಲೂ ಹೇಳ್ತಾರೆ ಅದಕ್ಕೆ. ಹಿಂದೆ ಅದು ಚಾಲ್ತಿಯಲ್ಲಿದ್ದಂಥದ್ದು, ಬಳಕೆಯಲ್ಲಿದ್ದಂಥದ್ದು. ಆದರೆ ಈ ತೂತು ಕಾಸು ಅನ್ನುವಂಥ ಹೆಸರಿನಲ್ಲಿ ಸಿನಿಮಾ ಮಾಡಲಿಕ್ಕೆ ಹೊರಟು ravi tejas ಅನ್ನುವರು ನಿರ್ದೇಶನ ಮಾಡಿದ್ದಾರೆ, ಚಿಕ್ಕೇಗೌಡರು ಇದರ ನಿರ್ಮಾಣವನ್ನು ಮಾಡಿದ್ದಾರೆ. ಪ್ರೇಮಿಸಂ ಸಿನಿಮಾದಲ್ಲಿ ನಾಯಕನಾಗಿ ಭಾಳ ಕ್ರಿಯಾಶೀಲವಾದಂಥ ಒಂದು ಆರಂಭವನ್ನು ಕಂಡಿದ್ದಂಥ ಕೊಡಗಿನ ಹುಡುಗ ವರುಣ್ ದೇವಯ್ಯ ಇದರ ನಾಯಕ.
ಈ ಹುಡುಗ ತುಂಬ ಒಳ್ಳೆಯ ಗುಣ ಮತ್ತು ನಡತೆಯನ್ನು ಹೊಂದಿದವನು. ಒಂದು ಮಧ್ಯದಲ್ಲಿ ಒಂದಿಷ್ಟು ಬಿಡುವನ್ನು ತೆಗೆದುಕೊಂಡು ಈ ಸಿನಿಮಾದ ಮೂಲಕ ಈಗ ಬಹಳ ಪವರ್ಫುಲ್ ಆಗಿ ರೀ ಎಂಟ್ರಿಗೆ ಹೊರಟಂಥ ಹುಡುಗ ವರುಣ್. ಅವರೊಟ್ಟಿಗೆ ನಾಯಕಿಯರಾಗಿ prerana bhat ಮತ್ತು Prisha ಅನ್ನುವಂಥ ಹುಡುಗಿಯರು ಕೆಲಸ ಮಾಡಿದ್ದಾರೆ. ಈ ಇಬ್ಬರು ಹುಡುಗಿಯರೊಟ್ಟಿಗೆ ಮತ್ತು ವರುಣನೊಟ್ಟಿಗೆ ಮಾತುಕತೆಯನ್ನು ಮಾಡಿದಾಗ ನನಗೆ ತುಂಬ ತುಂಬ ಇಷ್ಟವಾದದ್ದು ಆ ಸಿನಿಮಾದ ಹೊರತಾದಂಥ ಕೆಲವು ಮಾತುಕತೆ. ಮತ್ತು ಸಿನಿಮಾದ ಈ ತೂತು ಕಾಸು ಅನ್ನೋದು ಡಬಲ್ ಮೀನಿಂಗೋ ತ್ರಿಬಲ್ ಮೀನಿಂಗೋ ಅಪಭ್ರಂಶವೋ ಅಲ್ಲವೇ ಅಲ್ಲ. ಇದು ಒಂದು ನೆನಪುಗಳ ರಸಮಾಲೆ, ಒಂದು ನೆನಪುಗಳ ಒಂದು ಇಡೀಯದಾದಂಥ ಒಂದು ಪ್ರಯಾಣ. ಮತ್ತು ಈ ತೂತು ಕಾಸು ಅನ್ನುವುದನ್ನು ಸಾಂಕೇತಿಕವಾಗಿಟ್ಟುಕೊಂಡು ನಾವು ಇವತ್ತಿನ ಸಂದರ್ಭದಲ್ಲಿ ಒಂದು ಬೇರೆಯೇ ಆದಂಥ ಒಂದು ಸಿನಿಮಾದ ಒಂದು ಫಾರ್ಮೇಟನ್ನು ಬಳಸ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಥಿಯೇಟರಿಗೆ ಬಂದು ಆ ಸಿನಿಮಾವನ್ನು ನೋಡಿದಾಗ ನಿಮಗೆ ಈ ತೂತು ಕಾಸು ಅನ್ನುವ ಹೆಸರನ್ನು ನಾವು ಯಾಕೆ ಇಟ್ಟಿದ್ದೇವೆ ಮತ್ತು ಈ ಕತೆಗೆ ಆ ಹೆಸರೇ ಯಾಕೆ ಅಷ್ಟರ ಮಟ್ಟಿಗೆ ಆ್ಯಪ್ಟ್ ಆಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು ಅನ್ನುವಂಥ ಮಾತುಗಳನ್ನು ಈ ತಂಡ ಬಹಳ ಚೆನ್ನಾಗಿ ಹೇಳಿತು. ಹಾಗಾಗಿ ಆ ಒಂದು ಯುವಕರ ಯುವ ಮನಸ್ಸಿನ ಮತ್ತು ಆ ಸಿನಿಮಾದ ಇಡೀಯದಾದಂಥ ಒಂದು ಶಕ್ತಿ ಏನು, ನೀವು ಯಾಕೆ ಆ ಸಿನಿಮಾವನ್ನು ನೋಡಬೇಕು, ಮತ್ತು ಈ ಹೊತ್ತಿನಲ್ಲಿ ನಮ್ಮ ತೂತು ಕಾಸು ಹೇಗೆ ಒಂದು ಭಿನ್ನವಾದಂಥ ಸಿನಿಮಾ, ಅದನ್ನು ಭಾಳ ಶಕ್ತವಾಗಿ ಮಕ್ಕಳು ಮಾತಾಡಿದ್ದಾರೆ. ಬನ್ನಿ ಕೇಳೋಣ.
ವರುಣ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಬರು ನಾನು ಬಂದು ಈ ಇಂಟರ್ವ್ಯೂ ಕೂತ್ಕೊಳ್ಳುವಾಗ್ಲೇನೆ ಇದೊಂದು ಕಾಯಿನ್ ಕೊಟ್ಟು ಕೂಡಿಸಿದೆ ನನಗೆ.
ಹೌದು ಸರ್.
ಇದು ನೈನ್ಟೀನ್ ಫಾರ್ಟಿ ತ್ರೀ ಅಂತಿದೆ.
ಹೌದು
ಇದು ನಿಮಗೆ, ನಿಮ್ಮ ತಲೆಮಾರಿಗೆ ಇದು ಎಷ್ಟು ಮಟ್ಟಿಗೆ ನಿಮ್ಗೆ ಗೊತ್ತಿದೆ ಇದ್ರ ಬಗ್ಗೆ?
ಸರ್, ನಾವು ಕೇಳಿದ್ವಿ ಸರ್, ಬಟ್ ಅದ್ರ ಬಗ್ಗೆ ನಾವು ಯೂಸ್ ಅಂತೂ ಮಾಡಿಲ್ಲ.
ಹಾ, ನಿಮ್ಮ ಅಪ್ಪ ಅಮ್ಮನ ಹತ್ರ ಎಲ್ಲ ಕೇಳಿದ್ರ ಏನಾದ್ರು ಇದ್ರ ಹಿಂದೆ?
ಅದ್ರ ಹಿಂದೆ ಹೌದು, ಗೋಣಿ
ನಿಮ್ಮ ಕೊಡಗಿನಲ್ಲಿ, ನೀವು ಕೊಡಗಿನವರಲ್ವಾ? ಗೋಣಿಕೊಪ್ಪಲ್ನವರು. ಕೊಡಗಿನಲ್ಲಿ ಇದರ ಅಸ್ತಿತ್ವ ಏನು ಅಥವಾ ಇದರ ನೆನಪುಗಳೇನು?
ಆ ಕೊಡಗಿನಲ್ಲಿ ಅದ್ರ ನೆನಪೇ ಇಲ್ಲ ಸರ್, ನನಗಂತೂ ನೆನಪಿಲ್ಲ.
ಇಲ್ಲ. ಹಾ
ನನಗೆ ಸ್ಟಾರ್ಟ್ ಆಗಿದೆ ಒಂದು ರೂಪಾಯಿ ಕಾಯಿನಿಂದ, ಅದೇ ಗೊತ್ತು ನನಗೆ.
ಹಾ ಗೊತ್ತು. ಹಾ, ಮತ್ತೆ ಈ ತೂತು ಕಾಸು ಅಂತ ಹೇಗೆ ಹೆಸರಿಟ್ರಿ ಸಿನಿಮಾಕ್ಕೆ?
ತೂತ್ ಕಾಸು
ಹ್ಮ್
ಏ ಅದನ್ನ ಯಾವ ಥರ ಅದನ್ನ ನೀವೇ ಹೇಳ್ಬೇಕು ಸರ್.
ಹ್ಮ್
ತೂತ್ ಕಾಸು ಅದು ಯಾವ ಥರ?
ಈಗ ನಮ್ಮ ನೆನಪು ಅಂತ ಆದ್ರೆ, ನಾನು ನಾವೆಲ್ಲ ಸಾಮಾನ್ಯವಾಗಿ ಪ್ರಜ್ಞಾವಸ್ಥೆ ಬರುವ ಹೊತ್ತಿಗೆ ನಮ್ಮಲ್ಲಿ ಈ ಇದು ಚಾಲ್ತಿಯಲ್ಲಿ ಇತ್ತು ಅಂತ ನಮ್ಮ ತಂದೆಯವರು ಹೇಳ್ತಾ ಇದ್ರು.
ಹ್ಞೂ
ಬಿಲ್ಲಿ, ಆಮೇಲೆ ಇದೆ ಇದು.
ಹೌದು
ಆ ನಮ್ಮಲ್ಲಿ ಅದಕ್ಕೆ ಆ ತೂತು ಕಾಸು ಅಂತ ಹೇಳ್ತಿರ್ಲಿಲ್ಲ, ಒಂದ್ ರೀತಿ ಅದಕ್ಕೆ ಬೇರೆ ಏನೋ ಹೇಳ್ತಾ ಇದ್ರು ಅಲ್ಲಿ. ಆ ಆದ್ರೆ ಇದು ಚಾಲ್ತಿಯಲ್ಲಿ ಇತ್ತು ಅಂತ ಹೇಳ್ತಾ ಇದ್ರು. ಆದ್ರೆ ಇದ್ರ ಹಿಂದೆ ಒಂದಿಷ್ಟು ನೆನಪಿದೆ ನನಗೆ. ಏನು ಅಂತಂದ್ರೆ, ನಮ್ಮಲ್ಲಿ ಈ ತಿರುಪತಿಗೆಲ್ಲ ಹುಂಡಿಗೆ ದುಡ್ಡು ಹಾಕುವರು. ಎರಡು ರೀತಿ ಇಡ್ತಾ ಇದ್ರು.
ಹಾಂ
ಒಂದು ದೇವರ ಕೋಣೆಯಲ್ಲಿ ಆ ಒಂದು ಆ ಯಾವ್ದಾದ್ರು ಡಬ್ಬ ಅಥವಾ ಈ ಪಂಚಲೋಹದ ಗಿಂಡಿ, ಆಯ್ತಾ, ಅದರ ಮೇಲೆ ಇಟ್ಟು ಅದನ್ನು ಮುಚ್ಚಿಡ್ತಾ ಇದ್ರು ಒಂದು.
ಹ್ಞೂ ಗಿಂಡಿ, ಹಾಂ ಹಾಂ
ಇಲ್ಲವೇ ಆ ದೇವರ ಕೋಣೆಯ ಒಂದು ಗೋಡೆಯಲ್ಲೇ ಒಂದು ಚೌಕ ಮಾಡಿ ಆ, ಇಡುವರಲ್ಲ, ಅದರ ಸೈಡಿಗೆ ಇಡ್ತಾ ಇದ್ರು.
ಹಾಂ
ಇಲ್ಲದೆ ಇದ್ರೆ ತುಳಸಿ ಕಟ್ಟೆಯಲ್ಲಿ ಅದನ್ನ ಹೂತಿಡ್ತಾ ಇದ್ರು.
ಓಕೆ ಹಾಂ
ಆವಾಗ ನಾವು ಬರುವಾಗೆಲ್ಲ, ಶಾಲೆ ಹೋಗುವಾಗೆಲ್ಲ ಇದಕ್ಕೆ ಆವಾಗ ಬೆಲೆ ಇಲ್ಲ, ಆವಾಗ ಅದು ಇತಿಹಾಸ ಅಷ್ಟೇ. ಬಟ್ ನೀನ್ ಹೇಳಿದಾಗ ಒಂದು ರೂಪ್ ಒಂದು ಪೈಸೆ, ಎರಡು ಪೈಸೆ, ಮೂರು ಪೈಸೆ, ಐದು ಪೈಸೆ, ಹತ್ತು ಪೈಸೆ ಎಲ್ಲ ಇತ್ತಲ್ಲ, ಅದನ್ನು ಹುಟ್ಟಿಡ್ತಿದ್ರು.
ಹಾಂ ಹ್ಞೂ ಇತ್ತು ಹಾಂ
ಅದು ಈ ಅಲ್ಯೂಮಿನಿಯಂ ತುಕ್ಕಿಡು ಬಂದು ಹೋಗ್ತಾ ಇತ್ತು.
ತೂಕಿಡೋದು, ಹೌದು. ಹ್ಞೂ
ಅದಕ್ಕೆ ತುಕ್ಕಿಡಿಲೂಬಾರ್ದು, ಮತ್ತೆ ನಮಗೂ ಖರ್ಚಿಗಾಯ್ತು ಅಂತ ಹೇಳಿ ನಾವು ಐಸ್ ಗಡ್ಡೆ ಎಲ್ಲ ತಿಳ್ತಿದ್ದೇವೆ ತಗೊಂಡೋಗಿ.
ಸೊ ಆವಾಗಲೂ ಇದು ಓಕೆ ಹಾಂ
ಇದಿತ್ತು ಅಂದ್ರೆ ಇದರ ಆಳದಲ್ಲಿ ಸಿಗ್ತಾ ಇತ್ತು ನಮ್ಗೆ. ಈಗ ತುಳಸಿ ಕಟ್ಟೆ ಇಷ್ಟಿಷ್ಟು ಎತ್ತರದಲ್ಲಿ ಇರುದು, ಆ ಮಣ್ಣಿನ ಅಡಿಯಲ್ಲಿ ಇರುದಲ್ಲ, ಅದ್ರ ಕೆದಕಿದಾಗ ಇಂಥದ್ದು ತುಂಬಾ ಸಿಗ್ತಾ ಇತ್ತು.
ಹಾಂ ಹಾಂ ಓಕೆ ಹಾಂ ಹ್ಞೂ ಓಕೆ ಹಾಂ
ಹಾಗಾಗಿ ಈಗಿನ ಕಾಂಟೆಂಪ್ರರಿ ಜಗತ್ತಲ್ಲಿ ಪ್ರಾಯಶಃ ನೀವು ಅದನ್ನು ಎದುರಿಸಿದ್ದೀರಿ ಅಂತ ಅಂದ್ಕೊಳ್ತೇನೆ.
ಹಾಂ
ತೂತು ಕಾಸು ಅಂದಾಗ ಅದಕ್ಕೆ ಡಬಲ್ ಮೀನಿಂಗು, ತ್ರಿಬಲ್ ಮೀನಿಂಗು, ಈ ಸಿನಿಮಾದಲ್ಲಿ ಬೇರೆ ಬೇರೆ ಅರ್ಥಶಾಸ್ತ್ರಜ್ಞರಿದ್ದಾರೆ, ಅದನ್ನ ಹೇಳಿರ್ಬೋದು ಅಂತ ಅಂದ್ಕೊಳ್ತೇನೆ.
ಹೌದು,
ಅದಕ್ಕಾಗಿ ನಿಮ್ಮ ಸಹೋದ್ಯೋಗಿ ಸಹನಟ ಆಗ್ರಿಂದ ಬಹಳ ಮೂಗಿಡ್ಕೊಂಡು ನಗ್ತಾ ಇದ್ದಾರೆ.
ಖಂಡಿತ.
ಆ ಬಹುಶಃ ಅದು ಅವ್ರಿಗೆ ಆ ತರದ ತಲೆಗೆ ಹೋಯ್ತು ಅಂತ ಅಂದ್ಕೊಳ್ತೇನೆ ಅಲ್ವಾ?
ಖಂಡಿತವಾಗ್ಲೂ ಇಲ್ಲ ಸರ್. ಹಾಂ,
ಮತ್ ನೀವು ನಕ್ಕದ್ ಯಾಕೆ?
ಇಲ್ಲ, ಸುಮ್ಮನೆ ನಗು ಬಂತು ಸರ್.
ಸುಮ್ಮನೆ ನಗುದಕ್ಕೆ ಬೇರೆ ಅರ್ಥ ಇದೆ, ಗೊತ್ತಲ್ಲ ನಿಮ್ಗೆ? ನಿಮ್ಮ ಸಿನಿಮಾ ಬೇರೆ ವಿಚಿತ್ರವಾದ ಹೆಸರಿದೆ, ಆಗ ಕೊನೆಗೆ ಏನಾದ್ರು ಸೈಕೋ ಥ್ರಿಲ್ಲರ್ ಇದು ಹಾಗೆ ಹೀಗೆ ಅಂತ ಭಾವಿಸ್ಬೋದು. ಸೊ ಹಾಗಾಗಿ ಬಹುಶಃ ನಾವು ಇವತ್ತು ಇದನ್ನ ಮೊದಲು ಸ್ಪಷ್ಟ ಮಾಡ್ಬೇಕು ಅಂತ ಅಂದ್ಕೊಳ್ತೇನೆ ಆ ಜನರಿಗೆ.
ಹೌದು ಸರ್, ಹೌದು
ಆ, ನೀವು ಏನನ್ನ ಆ, ಸಾರ್ವತ್ರಿಕವಾಗಿ ಕ್ಲೀಶೆಯಾಗಿ ಇದನ್ನ ಭಾವಿಸ್ತೀರೋ ಅದಲ್ಲ. ಪ್ರಾಯಶಃ ಇದನ್ನ ಇಟ್ಟುಕೊಂಡು ಒಂದು ನೆನಪಿನ ಸರಣಿಯನ್ನ ಅಥವಾ ನೆನಪನ್ನ ಅಥವಾ ನಿಮ್ಮ ಒಂದು ಕಥನಗಾರಿಕೆಯಲ್ಲಿ ಒಂದು ಬೂ ಫಾಸ್ಟೆನ್ಸ್ ಅನ್ನ ಅಥವಾ ಆ ತರದ್ದೇನೋ ಹೇಳಿ ಕೊಟ್ಟಿದ್ದೀರಿ ಅಂತ ಅಲ್ವಾ?
ಹೌದು, ಒಂದು ಕೋಡ್ ಮಾಡ್ತಾರೆ.
ಹ್ಮ್. ಸೊ ಇದೇ ಸಿನಿಮಾದ ಹೆಸರಾದದ್ದು ಯಾಕೆ? ಅದಕ್ಕೇನಾದ್ರು ಕಾರಣ ಇದೆಯಾ ಅಥವಾ ಹೇಗೆ?
ಬಿಗ್ಯಾದ ಕಾರಣ ನಮ್ಮ
ಈಗ ನಿರ್ದೇಶಕರು ಇಲ್ಲ ಇವತ್ತು, ಆ ಪಾತ್ರ ನೀವೇ ಮಾಡ್ಬೇಕು, ಹಾಗಾಗಿ ನಿಮ್ಮನ್ನೇ ಕೇಳ್ಬೇಕು ನಾನು.
ಹೌದು
ಆ ಯಾಕಂದ್ರೆ ಇಲ್ಲಿ ಮುಖ್ಯ ಪಾತ್ರಧಾರಿ ನೀವಾಗಿರೋದ್ರೆ, ಅಥವಾ ನೀವು ಹೇಳ್ತೀರಾ? ಹೇಳಿ ಹೇಳಿ,
ಖಂಡಿತವಾಗ್ಲೂ ನಾನು ಹೇಳಿ ತೂತ್ ಕಾಸು ಅನ್ನೋದು ಒಂದು ಸರ್, ನನ್ನ ಹೆಸರು ವಿನೋದ್ ಆನಂದ್ ಅಂತ.
ನಿಮ್ಮ ಹೆಸರು, ನಿಮ್ಮ ಹಿನ್ನೆಲೆ ಏನು? ಹಾ
ನಾನು ಮೂಲತಃ ರಾಮನಗರದವನು.
ಹ್ಮ್
ಈ ಸಿನಿಮಾದ ನಂದು ಒಂದು ಪಾತ್ರ, ಒಂದು ಮಿಷಿನ್ ಮಣಿ ಅಂತ.
ಹ್ಮ್
ಅಂದ್ರೆ ಮಿಷಿನ್ ಮಣಿ ಅಂದ ತಕ್ಷಣ ಎಲ್ಲರೂ ಅದೇ ತೂತ್ ಕಾಸು, ಈಗ ನೀವ್ ಹೇಳ್ದಂಗೆ ಡಬಲ್ ಮೀನಿಂಗು ಅಂತಾನೆ ಅನ್ಕಂತಾರೆ.
ಅಲ್ಲ, ಈಗ ನಿಮ್ಮ ಹೆಸರಲ್ಲೂ ಅದೇ ಬರ್ತದೆ. ಸ್ವಲ್ಪ ಸಿನಿಮಾಟಿಕ್ ಆಗಿ ಯೋಚನೆ ಮಾಡಿದ್ರೆ ಆ ಬಹುಶಃ ಆ ಅದೇ ಇರುತ್ತೆ. ಬಹುಶಃ ಅದು ಇದ್ರೆ ಒಳ್ಳೆ, ಆತರ ಒಂದು ಇದ್ರೆ ಒಳ್ಳೇದೇನ, ಜನ ಬರ್ಲಿ ಅಲ್ಲ ಥಿಯೇಟರ್ಗೆ,
ಸರಿ, ಇಲ್ಲ ಆ ತರ ಅನ್ಕೊಂಡು ಬರೋದ್ ಬೇಡ.
ಬರೋದ್ ಬೇಡ. ಓಕೆ,
ಅಲ್ಲ ಬರ್ಲಿ, ಹೆಂಗೋ ಅನ್ಕೊಂಡ್ ಬರ್ಲಿ, ಒಟ್ನಲ್ಲಿ ಸಿನಿಮಾಗ್ ಬರ್ಲಿ.
ಒಟ್ಟಾರೆ ಬರ್ಲಿ.
ಒಟ್ನಲ್ಲಿ ಅದು ಒಂದು ಕೋಡ್ ವರ್ಡ್ ಆಕ್ಚುಲಿ, ಒಂದು ತೂತ್ ಕಾಸು ಅನ್ನೋದು ಒಂದು ಕೋಡ್ ವರ್ಡ್.
ಹ್ಮ್
ಆ ತರ ಕಾಯಿನ್ಗಳು ನಾವೆಲ್ಲ ನೋಡಿಲ್ಲ.
ಹ್ಮ್ ಹ್ಮ್
ನಾವೆಲ್ಲ ನೋಡಿ ನೋಡಿರೋದೇ ನಾಲ್ಕಾಣಿ, ಎಂಟಾಣಿ, ಪೆಪರ್ಮೆಂಟು, ಮಿಂಟಿ, ಈ ತರದ್ದೆಲ್ಲ
ಹೌದು, ನಮ್ಮ ನಮ್ಮ ಯೋಗ್ಯತೆ ಅಷ್ಟೇ ಇತ್ತು, ನಾಲ್ಕಣೆ ಎಂಟಣೆ.
ಆವಾಗ.
ಹಾ,
ಇವಾಗ ಒಂದ್ ರೂಪಾಯಿ ತನಕ ಬಂದಿದೆ ಅಷ್ಟೇ, ಜಾಸ್ತಿ ಏನಾಗಿಲ್ಲ.
ಹೌದು ಹೌದು.
ಅಂದ್ರೆ ಅದೊಂದು ಕೋಡ್ ವರ್ಡ್ ಆಗಿ ಯೂಸ್ ಮಾಡಿದ್ದಾರೆ ಡೈರೆಕ್ಟರ್.
ಹ್ಮ್
ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವರು ಕೋಡ್ ವರ್ಡ್ ತರ ಯೂಸ್ ಮಾಡಿದ್ದಾರೆ.
ಹ್ಮ್
ಅದನ್ ಬಿಟ್ರೆ ನಾನೊಂದು ಪಾತ್ರ.
ಅಂದ್ರೆ ಈ ಈ ತೂತು ಕಾಸುಗೆ ನಿಮ್ಮ ಸಿನಿಮಾ ನೋಡಿ ಹೊರಗೆ ಬರುವಾಗ ನಮಗೊಂದು ಬೇರೆ ರೀತಿಯ ಅರ್ಥ ಗೊತ್ತಾಗುತ್ತೆ.
ಹಾ ಸರ್ ಸರ್ ಅದೊಂದು ನೆಪ ಮಾತ್ರ ಅಷ್ಟೇ.
ನೆಪ. ಹ್ಮ್ ಅಂದ್ರೆ ಸಿಂಬಾಲಿಕ್ ಮಾತ್ರ, ಒಂದು ಸಂಕೇತ ಮಾತ್ರ.
ಕಂಪ್ಲೀಟ್ ಆಗಿ ಎಂಟರ್ಟೈನ್ಮೆಂಟ್ ಇರುತ್ತೆ. ಹೌದು ಹೌದು,
It's out and out entertainment cinema.
ಹಾ
ಒಂದೆರಡು ಗಂಟೆ ಕೂತ್ಕೊಂಡು ಎಂಟರ್ಟೈನ್ಮೆಂಟ್ ಆಗಿ ಅಲ್ಲಿಂದ ಆಚೆ ಬರುತ್ತೆ.
ಹಾ ಪ್ರೇರಣಾ ಅಲ್ಲ ನಿಮ್ಮ ಹೆಸರು? ಹಾ, ನಿಮ್ಮ ಹೆಸರು Prisha.
Prisha sir.
ಈಗ ನೀವಿಬ್ರು ಸಿನಿಮಾಕ್ಕೆ ಒಪ್ಪಿಕೊಳ್ಳುವಾಗ ಇದು ನಿಮ್ಗೆ ಗೊತ್ತಿತ್ತ?
ಅದು ಹೆಸರು ಗೊತ್ತಿತ್ತು, ಬಟ್ ಅದು ಗೊತ್ತಿತ್ತು ಅದೆಂತ ಅಂತ.
ಹಾ, ಬಟ್ ಈ ನಿಮಗೇನು ಮುಜುಗರದ ಅಥವಾ ಇತ್ಯಾದಿ?
ಇಲ್ಲ, ಅದು ಫಸ್ಟ್ ಮೈಂಡ್ಗೆ ಬರ್ತಿತ್ತು ಕಾಯಿನ್, ಕಾಯಿನ್ ಅಂತಾನೆ ಬಂತು.
ಹಾ, ಕಾಯಿನ್ ಅಂತ. ಒಳ್ಳೆ ಹುಡುಗಿ ನೀವು ಆಗ. ಅಲ್ಲ, ಕೆಲವರು ಭಾವಿಸುದ್ರಲ್ಲೂವೆ ಅವರವರ ಭಾವಕ್ಕೆ ಅಲ್ವಾ?
ಹೌದು ಹೌದು, ಅದೇ ಅವ್ರದ್ದು ಯಾವ ತರ ಥಿಂಕಿಂಗ್ ಆ ತರ ಇರುತ್ತೆ
ಹಾ, ಈಗ ಅವ್ರಿಗೆ ಇದ್ರ ಬಗ್ಗೆ ಇರುವ ಕ್ಲೀಶೆಯೇ ಮೊದಲ ಅರ್ಥಕ್ಕೆ ಅಲ್ಲಿಗೆ ಹೊಳೆದಿತ್ತು ಅಂತ ಆದ್ರೆ ಇವರು ಮೋಸ್ಟ್ ಮಾಡರ್ನ್ ಅಂತ ಅರ್ಥ.
ಅಲ್ಲಿಗೆ ಅರ್ಥ. ಹೌದು
ಮತ್ತೆ ಮಂಗಳೂರವ್ರು ಬೇರೆ.
ಹೌದು
ಹಾಗಾಗಿ ಹೇಳಿ,
ಹಾ, ಸೊ ಮತ್ತೆ ಕತೆ ಕೇಳಿದ ನಂತರ ಕರೆಕ್ಟ್ ಆಗಿ ಗೊತ್ತಾಯ್ತು ತೂತ್ ಕಾಸ್ ಯಾಕೆ ಸಿನಿಮಾ ಹೆಸರಿಟ್ಟಿದ್ದಾರೆ ಅಂತ ಕ್ಲೀನಾಗಿ ಗೊತ್ತಾಯ್ತು.
ಗೊತ್ತಾಯ್ತು. ಕಾಸು ಮಾತ್ರ ತೂತಾಗಿತ್ತ ಅಥವಾ ಇಡೀ ಸಿನಿಮಾನೇ ಆ ಥರದ್ದೇನಾದ್ರು ಇತ್ತ ಒಟ್ಟು ಸಿನಿಮಾ ಜರ್ನಿಯಲ್ಲಿ?
ಆ, ಆ ಥರ
ಬೇಜಾನ್ ತೂತ್ಗಳಾಗಿದ್ದು ಅವೆಲ್ಲ ಮುಚ್ಚೋ ಪ್ರಯತ್ನದಲ್ಲಿ ಇದೀವಿ ಇವಾಗ.
ಅಲ್ಲ,
ಆ ಥರ
ಯಾಕಂತಂದ್ರೆ ಈ ವ್ಯಕ್ತಿತ್ವದಲ್ಲಿ ಇಂಥವ್ರು ಇರ್ತಾರೆ ತುಂಬಾ ಜನ.
ಹೌದು.
ಹೇಳಿ,
ಆ ಥರ ದೊಡ್ಡದಾಗಿ ಆ ಥರ ಏನೂ ಇಲ್ಲ. ಚಿಕ್ಕ ಪುಟ್ಟ ಎಲ್ಲ ಸಿನಿಮಾಲು ಅದು ಇದ್ದಿದ್ದೇ ಎಲ್ಲ. ಬಟ್ ಅದೆಲ್ಲ ಮುಚ್ಚಿ ಅದೇ ಒಂದಾಗಿ ಮಾಡೋದೇ ಸಿನಿಮಾ.
ಇಲ್ಲಿ ಏನು ನಿಮ್ಮ ನಿಮ್ಮ ಪಾತ್ರಕ್ಕೆ ಎಷ್ಟು ಏನು ಈ ಸಿನಿಮಾದಲ್ಲಿ? ಯಾಕಂದ್ರೆ ಕನ್ನಡದಲ್ಲಿ ಬಹುತೇಕವಾಗಿ ಈ ಈಗಿನ ವರ್ತಮಾನದಲ್ಲಿ ಆ ನಾಯಕಿಯರಿರ್ತಾರೆ, ಆ ಪ್ರಥಮ ಅಥವಾ ದ್ವಿತೀಯ ಅಥವಾ ಸ್ವಲ್ಪ ಅದರ ವೇರಿಯೇಷನ್ ಹೇಗೆ ಯಾರು ಇರ್ಲಿ. ನನಗೆ ನಾಯಕ ನಾಯಕಿ ಅನ್ನೋದಕ್ಕಿಂತ ಇಡೀ ಕಥನಗಾರಿಕೆಯಲ್ಲಿ ಆ ಪಾತ್ರಕ್ಕೆ ಎಷ್ಟು ಬೆಲೆ ಇದೆ, ಆ ಪಾತ್ರದ ಅಭಿವ್ಯಕ್ತಿ ಆ ಕಥನಗಾರಿಕೆಯಲ್ಲಿ ತನ್ನ ಸ್ಥಾನವನ್ನ ಎಷ್ಟು ಗುರುತಿಸ್ಕೊಳ್ತದೆ, ಮತ್ತೆ ಅವರಿಗೆ ದಕ್ಕಿದ ಪಾತ್ರವನ್ನ ಎಷ್ಟು ಸಶಕ್ತವಾಗಿ ಅಭಿವ್ಯಕ್ತಿಸ್ತಾರೆ, ಇದು ನನ್ನ ನೋಟ.
ಈಗ ನಾಯಕ ಅಂದ್ರೆ ಅವ ನಾಯಕ ಆಗದೇನೂ ಇರ್ಬೋದು, ಅವನು ಸಶಕ್ತವಾಗಿ ನಟನೆ ಮಾಡದೇ ಇದ್ರೆ ಒಬ್ಬ ಯಾರೋ ಒಂದು ಸಣ್ಣ ಪಾತ್ರವೂ ಕೂಡ ನಾಯಕನನ್ನು ಮೀರಿಸ್ಬೋದು ಅಂತ ಸಾಧ್ಯತೆಗಳು ಬಹಳಷ್ಟಿದೆ.
ಹೌದು ಹೌದು ಹೌದು.
ಸೊ ಇಲ್ಲಿ ನಿಮ್ಮ ಪಾತ್ರದ ಔಚಿತ್ಯ ಮತ್ತು ನಿಮ್ಮ ಪಾತ್ರ ಈ ಕಥೆಯಲ್ಲಿ ಯಾವ ರೀತಿಯಲ್ಲಿ ಬರ್ತದೆ ಹೇಳಿ.
ನಾನಿದ್ರಲ್ಲಿ ಒಂದು ಮೆಡಿಕಲ್ ಸ್ಟೂಡೆಂಟು, ಸಿಂಪಲ್ ಇದು ಮಾಡಿ ಮತ್ತೆ ನಾಯಕನ ಮೀಟ್ ಮಾಡಿ ಒಂದು ಲವ್ ಸ್ಟೋರಿ ಥರ ಆ ಥರ ಕತೆ ಹೋಗುತ್ತೆ.
ಹ್ಮ್
ಅದರಲ್ಲೂ ಸುಮಾರು ಏರುಪೇರು ಆ ಥರ ಇದೆ. ನಾ ನಾನು ಹೇಗೆ ನಿಭಾಯಿಸಿದ್ದೀನಿ ಈ ಪಾತ್ರ ಅಂತ ಅದು ಜನ ನೋಡಿ ಹೇಳಿದ್ರೆ.
ಎಷ್ಟನೇ ಸಿನಿಮಾ ಆಯ್ತು ನಿಮಗೆ?
ಇದು ನನ್ನ ಕನ್ನಡದಲ್ಲಿ ಮೊದಲನೇ ಸಿನಿಮಾ.
ಹ್ಮ್ ಬೇರೆ ಭಾಷೆಯಲ್ಲಿ ಮಾಡಿದ್ದೀರಾ?
ಬೇರೆ ಒಂದು ಸೆಕೆಂಡ್ ಲೀಡ್ ಆಗಿ ಮಾಡಿದ್ದೆ ತೆಲುಗುನಲ್ಲಿ, ಅದು ಹೈದರಾಬಾದಲ್ಲಿ ಇದ್ದಾಯ್ತು.
ಹ್ಮ್
ಬಟ್ ಮೊದಲನೇ ಕನ್ನಡ ಸಿನಿಮಾ ತೂತ್ ಕಾಸು.
ನೀವು ಮಣಿ ಮಂಗಳೂರಿನವರು, ಬೆಂಗಳೂರು ಬಂದು ಸೆಟ್ಲ್ ಆಗಿದ್ದೀರಿ.
ಹಾ, ಎಲ್ಲ ಇದೆ.
ಅಪ್ಪ ಅಮ್ಮ ಎಲ್ಲ ಇಲ್ಲೇ ಇದ್ದಾರೆ. ಈ ಸಿನಿಮಾಕ್ಕೆ ಬಂದ ಉದ್ದೇಶ ಏನು?
ಸಿನಿಮಾ ನನಗೆ ಆಕ್ಟಿಂಗ್ ಮಾಡೋದು ಸ್ವಲ್ಪ ಜಾಸ್ತಿ ಹುಚ್ಚು, ಹಾಗಾಗಿ ನೋಡುವ ಒಂದ್ಸಲ ಹೇಗೆ ಮಾಡ್ತಾರೆ.
ಈ ಒಂದು ತೆಲುಗು, ಒಂದು ಕನ್ನಡ, ಎರಡು ಸಿನಿಮಾ, ಏನು ಅನುಭವ ಸಿನಿಮಾ ಸಿನಿಮಾದ್ದು?
ಹಾ. ಸುಮಾರು ಜನ ಅಂದ್ರೆ ಹಾ,
ಕನ್ನಡದಲ್ಲಿ ಬೇರೆ ಮೊದಲನೇ ಸಿನಿಮಾವೇ ತೂತು ಕಾಸು.
ಟೈಟ್ಲೇ ಭಯಂಕರ,
ಹೌದು, ಹಾಟ್ ಟೈಟ್ಲು.
Hot title.
ಅಂದ್ರೆ ಈ ಜರ್ನಿನಲ್ಲಿ ಎಷ್ಟು ಒಂದು ತುಂಬಾ ವಿಚಿತ್ರ ಜನ ಸಿಗ್ತಾರೆ, ಅವ್ರನ್ನೆಲ್ಲ ಹೇಗೆ
ಹಾ,
ಓ ಹಂಗ ಜನ ಭಯ ಬಿದ್ದೇನು ವಿಚಿತ್ರ.
ಜರ್ನಿನಲ್ಲಿ
ಹೌದೌದೌದು.
ಅವ್ರನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡೋದು, ಅವ್ರ ಹತ್ರ ಹೇಗೆ ನಡ್ಕೊಬೇಕು, ಯಾರ ಹತ್ರ ಹೇಗೆ ಮಾತಾಡ್ಬೇಕು ಅಂತ ಕಲಿಯೋದು ತುಂಬಾ ಅಂದ್ರೆ ತುಂಬಾ ಇದೆ.
ಅದಕ್ಕೆ ಅದಕ್ಕೆ ಅಂತಲೇ ಏನಾದ್ರು ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಎಲ್ಲ ತೆಗೆದು ಒಳ್ಳೇದ ಅಂತಲ್ವಾ?
ಹಾ,
ಇಲ್ಲ, ಸ್ಕೂಲಲ್ಲೇ ಹೇಳ್ಕೊಡ್ತಾರೆ.
ಅಂದ್ರೆ ಇಲ್ಲೇ ರೆಗ್ಯುಲರ್ ಸ್ಕೂಲೇ.
ಸೊ ಆಗ ನಾನ್ ಜಾಸ್ತಿ ನಮ್ಮ ಅಮ್ಮನ ಮಾತು ಕೇಳೋದು, ಅಂದ್ರೆ ಅವ್ರ ಹತ್ರ ಒಪಿನಿಯನ್ ತಗೊಂಡು ಏನ್ ಮಾಡ್ಬೇಕು ಈ ತರ ಆಗಿದೆ.
ಹ್ಮ್
ನನಗೆ ಸ್ವಲ್ಪ ಕೋಪ ಜಾಸ್ತಿ, ಹಾಗಾಗಿ ಸ್ವಲ್ಪ ಅಮ್ಮನ ಹತ್ರ ಕೇಳಿ ಅಮ್ಮ ಹೇಳ್ತಾರೆ ಇಲ್ಲ ನೀನೇ ಸ್ವಲ್ಪ ಕೋಪ ಮಾಡಿದ್ ಜಾಸ್ತಿ ಅಂತ.
ಹ್ಮ್
ಅವ್ರ ಸಲಹೆ ತಗೊಂಡು ಮುಂದೆ ಮುಂದೆ ಒಂದು ಒಳ್ಳೆ ಹೆಸರು ಮಾಡುವ ಅಂತ ಅಷ್ಟೇ.
ನಿಮ್ಮ ಇದು ನೀವು ಉತ್ತರ ಕರ್ನಾಟಕದವರಲ್ಲ?
ಹೌದು ಸರ್.
ಹೌದು. ಇತ್ತೀಚೆಗೆ ಉತ್ತರ ಕರ್ನಾಟಕದಿಂದ ತುಂಬಾ ಒಳ್ಳೆಯ ಪ್ರತಿಭೆಗಳು ಬರ್ತಾ ಇದೆ. ನೀವೆಷ್ಟು ಎಷ್ಟು ಕಾಲ ಆಯ್ತು ಸಿನಿಮಾಕ್ಕೆ ಬಂದು?
ಸರ್, ನಾನು ಸಿನಿಮಾನಲ್ಲಿದ್ದು ಇವಾಗ ಫೋರ್ ಫೈವ್ ಇಯರ್ಸ್ ಆಯಿತು.
ಹ್ಮ್
ಸೊ ಮೂವಿ ಮಾಡಿದ್ದೀನಿ, but you know due to some unforeseen instances like release ಆಗಿಲ್ಲ.
ಹಾ
ಸೊ ಇವರು ಕಾಶಿನಾಥ್ ಅವ್ರ ಮಗ ಅಭಿಮನ್ಯು ಕಾಶಿನಾಥ್ ಅವ್ರ ಜೊತೆ ಒಂದು ಮೂವಿ ಮಾಡಿದ್ದೀನಿ, ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ.
ಹಾ ಹ್ಮ್
ಅದಾದಮೇಲೆ ಟಾಕೀಸ್ ಆಪ್ ಅಂತ ಕೇಳಿದ್ದೀರಲ್ಲ, ಲೈಕ್ ಏನೋ ತುಳು ಇದು ಮೇಜರ್ಲಿ ಇದು ಲ್ಯಾಂಗ್ವೇಜ್ಗೆ ಆ್ಯಪ್ ಅದು.
ಹ್ಮ್
ಸೊ ಅವರು ರೀಲಾಂಚ್ ಮಾಡುವಾಗ ತುಂಬ ಕನ್ನಡ ಕಾಮಿಕಲ್ ಸೀರೀಸ್ ಎಲ್ಲ ಮಾಡಿದರು.
ಹ್ಮ್
ಸೊ ಅದರಲ್ಲಿ ಪಾತ್ರ ಮಾಡಿದ್ದೀನಿ. ಅದು ಬಿಟ್ಟರೆ ಆ್ಯಡ್ಸ್ ಮಾಡಿದ್ದೀನಿ.
ಹ್ಮ್
ಸೊ ಅದಾದಮೇಲೆ ಬಂದು ಮೇಜರ್ ಇದು ಅಂದರೆ ಈ ಸಿನಿಮಾ.
ಈ ಸಿನಿಮಾ. ಹ್ಮ್ ಈ ಸಿನಿಮಾ ಹೇಗಿದೆ ನಿಮಗೆ? ಏನು ಈ ಈ ಪಾತ್ರದಿಂದ ನಿಮಗೆ ಸಿನಿಮಾದಲ್ಲಿ ಗುರುತಿಸ್ಕೊಳ್ಳುವ ಮಟ್ಟಕ್ಕೆ ಅದು ಒಂದೇನಾದ್ರೂ ಕೊಡ್ಬೋದಾ?
ನಮ್ ನಮ್ಗೆ ಎಷ್ಟು ಮಾಡಬೇಕು sir, hundred to hundred percent ನಾವು ಕೊಟ್ಟಿದ್ದೀವಿ. ಸೊ ಅದನ್ನ ಜನ ನೋಡಿ ಮೆಚ್ಚಿ ನಮಗೆ ಪ್ರೋತ್ಸಾಹಿಸಿದ್ರೆ ನಮಗೆ ಗೊತ್ತಾಗತ್ತೆ ನಾವು ಇನ್ನೂ ಎಕ್ಸ್ಪೆರಿಮೆಂಟ್ ಮಾಡ್ಬೋದು, ಇದು ಮಾಡ್ಬೋದು. ಸೊ ಅವರು ಮೆಚ್ಚಿದ್ರೆ ಇನ್ನೂ ಒಳ್ಳೇದು ಸರ್. ಸೊ
ಉತ್ತರ ಕರ್ನಾಟಕದ ಮಂದಿ ಹೆಚ್ಚು ಗಟ್ಟಿ, ಹೆಚ್ಚು ಸ್ವಾಭಿಮಾನಿಗಳು, ಮತ್ತೆ ಬಹಳ ನೇರ ನೇರ ಇರ್ತಾರೆ.
<laughs> ಹೌದು,
ಈಗ ನಿಮ್ಮ ಈ ವ್ಯಕ್ತಿತ್ವಕ್ಕೆ ಸಿನಿಮಾ ಎಷ್ಟು ಹೋಗ್ತಾ ಇದೆ?
ನಡೀತಾ ಇದೆ ಸರ್. ಅಂದ್ರೆ ನೀವು ಯಾವುದೇ ಫೀಲ್ಡಿಗೆ ಹೋದ್ರೂ ನೀವು ನೋಡಿ ಅಪ್ಫ್ರಂಟ್ ಆಗಿದ್ರೆ ಮೆಚ್ಚುಗೆ ಇಲ್ಲ. ಸೊ ಬಟ್ ಆ ಥರ ಇದೆ ಅಂತ ನಮಗೆ ಚೇಂಜ್ ಮಾಡೋಕ್ಕಾಗಲ್ಲ ಸರ್. ಸೊ ನಾವು ಇರೋದು ಹೀಗೆ, ಬಟ್ ತುಂಬ ಜನ ಅದನ್ನು ಮೆಚ್ತಾರೆ ಕೂಡ. ಸೊ ಈ ತಂಡದ ಜೊತೆನೂ ನಾನು ವೆರಿ ಸ್ಟ್ರೇಟ್ ಫಾರ್ವರ್ಡ್, ವೆರಿ ಇದು, ಬಟ್ ಅವರು ನಾನು ಹೆಂಗಿದ್ದೀನಿ ಹಂಗೆ ಅಕ್ಸೆಪ್ಟ್ ಮಾಡಿದ್ರು, ವೆರಿ ಸಪೋರ್ಟಿವ್. ಆಮೇಲೆ ಈವನ್ ಸೀನ್ಸ್ ಮಾಡುವಾಗ ಕೂಡ like you know I was very open to you know receive ಅವರು ಯಾವ ಥರ ಹೇಳ್ತಾರೆ ಏನೋ ಡೈರೆಕ್ಟರ್ಸ್ ಅವರು, ಆಮೇಲೆ ವರುಣ್ ಅವರು ಕೂಡ, ಸೊ ವಿನೋದ್ ಅವ್ರು ಕೂಡ ಲೈಕ್ ಹೇಳೋದು ಅಂದರೆ ಮೋಸ್ಟ್ಲಿ ಈ ಥರ ಮಾಡಿದರೆ ಇದು ಇರುತ್ತೆ ಅಂತ. So it's been like a very
ಇಲ್ಲ ಮೇಡಮ್ ಅವ್ರು ಸುಳ್ಳು ಹೇಳ್ತಾರೆ,
ಹ್ಮ್
ಹಾಂ
ನಾನೇನು ಹೇಳ್ಕೊಟ್ಟಿಲ್ಲ, ಎಲ್ಲ ಡೈರೆಕ್ಟರ್ ಹೇಳ್ಕೊಟ್ಟಿದ್ರು.
ಡೈರೆಕ್ಟರ್ ಅಂದರೆ ಎಲ್ಲರೂ it's it's a like team work ಅಲ್ವಾ? ಸೊ ಡೈರೆಕ್ಟರ್ ಹಿಂದೆ ಕೂತ್ಕೊಂಡು ಹೇಳ್ತಾರೆ, ಬಟ್ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇರೋದ್ರಿಂದ ಸೊ ಅವರಿಂದ ಅವ್ರ ಅನುಭವದಿಂದ ಏನು ಅವ್ರ ಫೀಡ್ಬ್ಯಾಕ್ ಬರುತ್ತೆ ತಗೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ.
ಹೌದು
So if we can improve
ಇಲ್ಲ, ಅವರು indirect ಆಗಿ ಇವತ್ತಿಂದ ನನ್ನ ಗುರುಗಳು ಅಂತ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ.
ಹೌದು,
ಅನ್ಕೋಬೋದು.
ನೀವು ಬೇರೆ ಯಾವುದೇ ಸ್ಥಾನಕ್ಕೆ ಹೋಗ್ಬಾರ್ದು ಅಂತ ಅಲ್ವಾ?
ಈ ಪಾಯಿಂಟ್ ಕರೆಕ್ಟ್ ಆಗಿದೆ.
ಕರೆಕ್ಟ್, ಗುರುಗಳಾಗಿದ್ದು ಬಿಡಿ.
ಆಮೇಲೆ ಅವರೊಂದು ನಾಯಿ ತಂದಿದ್ರು ಸರ್, ಸಾರಿ, ಅದು ಅವ್ರ ಮಗ ಅಂತ ಟ್ರೀಟ್ ಮಾಡ್ತಾರೆ, ನಾಯಿ ಅಂದ್ರೆ ಅವ್ರು ಬೇಜಾರು ಮಾಡ್ತಾರೆ.
ಹಾ ಹೌದು, ನಮಗೂ ಬೇಜಾರಾಗುತ್ತೆ.
ಅದಂತೂ ಎಷ್ಟು ಕ್ಯೂಟ್ ಅಂದ್ರೆ, ಎಷ್ಟು ಕ್ಯೂಟ್ ಅಂದ್ರೆ, ಎಷ್ಟು ಟಾರ್ಚರ್ ಕೊಟ್ಟೈತೆ ಅಂದ್ರೆ ಅಷ್ಟು ಟಾರ್ಚರ್ ಕೊಟ್ಟೈತೆ.
ಹೇಳಿ ಸರ್ ಅವ್ರಿಗೆ.
ಒಂದು ಕ್ಯೂಟ್ ಇರ್ಬೇಕು, ಒಂದು ಟಾರ್ಚರ್ ಇರ್ಬೇಕು.
ಅದೇ ಕ್ಯೂಟ್ ಆಗಿ ಟಾರ್ಚರ್ ಕೊಟ್ಟೈತೆ ಅದು.
ಹೌದಾ?
ಹಾ,
ಅಲ್ರಿ, ಇವರನ್ನ ಸಂಭಾಳಿಸೋಕ್ಕಿಂತ ಅದನ್ನ ಸಂಭಾಳಿಸೋದೇ.
ಹೌದು ಹೌದು ಹೌದು,
ಓಹೋ,
ಸರ್ ಇವರು ಏನೂ ಮಾಡಿಲ್ಲ, ಸಂಭಾಳ್ಸಕ್ಕೆ ಇದ್ರು.
ಖಂಡಿತವಾಗ್ಲು. ನಾನೇನ್ ಮಾಡಿಲ್ಲ, ಬಟ್ ಅದಕ್ಕೆ ಮುಖ ಯಾವ್ದು, ಅಂದ್ರೆ ಹಿಂದೆ ಯಾವ್ದು ಮುಂದೆ ಯಾವ್ದು ಗೊತ್ತಾಗ್ತಿಲ್ಲ. ಆ ಥರದ್ದು ನಾಯಿ ತಂದಿದ್ರು, ಅದೇ ಒಂದು ಆಶ್ಚರ್ಯ.
ಇವ್ರಿಗೆ ಏನ್ರಿ ಹೇಳ್ಬೇಕು ಇವ್ರಿಗೆ?
ನಾನು ಹಿಂಗ್ ಎತ್ಕೊಂತ ಇದ್ದೆ, ಮುಖ ಈ ತರ ನೋಡ್ತಾ ಇದ್ದೆ, ಹಿಂದೆ ಇರ್ತಿತ್ತು. ಕನ್ಫ್ಯೂಸ್ ಆಗಿದ್ದೀನಿ ಆಕ್ಚುಲಿ ಕ್ಯೂಟ್ ಆಗಿತ್ತು.
ಹೌದಾ? ಅಲ್ಲ, ಕೊನೆಗಾದ್ರೂ ಗೊತ್ತಾಯ್ತಾ?
ಇಲ್ಲ, ಕೊನೆಗೆ ಇವರೇ ತೋರ್ಸಿದ್ರು, ಹಿಂಗೆ ಹಿಂಗ್ ತೆಗೆದು ತೋರ್ಸಿದ್ರು.
ಯಾಕಂದ್ರೆ ಕನ್ನಡದಲ್ಲಿ ಸುಮಾರು ಸಿನಿಮಾ ನಮ್ಮ ಕೊನೆ ನೋಡಿ ಮುಗಿದು ಹೊರಗೆ ಬಂದ್ರು ಹಂಗೆ ಆಗ್ತದೆ, ಹಿಂದೆ ಯಾವ್ದು ಮುಂದೆ ಯಾವ್ದು ಗೊತ್ತಾಗೋದು.
ಇಲ್ಲ, ಆಮೇಲೆ ಬಿಸ್ಕೆಟ್ ಹಾಕ್ತಿದ್ರಲ್ಲ ಸರ್, ಅವಾಗ ಗೊತ್ತಾಯ್ತು ನನ್ಗೆ, ಓ ಇದೇ ಮೂತಿ.
ಓ, ಹಾಗಾದ್ರೆ ಬಿಸ್ಕೆಟ್ ಇಟ್ಕೊಂಡೇ ತಿರುಗಾಡ್ಬೇಕು ನೀವು. ನೀವು ನಾಯಿ ಅಂದ್ರೆ ಬಹಳ ಪ್ರೀತಿನಾ?
ಹೌದು ಸರ್, ಯಾರ್ಕ್ಶೈರ್ ಟೆರಿಯರ್ ಇದೆ ಸರ್.
ಯಾವ್ದಿದೆ ನಿಮ್ಮ ಹತ್ರ? ಆ,
ಯಾವ್ದು?
ಅದಕ್ಕೆ ಕಲ್ತ್ಕೊಳ್ಬೇಕಾ ನಿಮ್ಗೆ ಒಂದೆರಡು ವರ್ಷ ಬೇಕು ಬಿಡಿ.
ಇಲ್ಲ ಇಲ್ಲ ಸರ್, ಈಗ ಎರಡು
ಯಾರ್ಕ್ಶೈರ್ ಟೆರಿಯರ್
ಹೌದಾ?
ಎರಡು ಗಂಟೆ ಏನಾದ್ರು ಬೇಕು ಸರ್, ಕಮ್ಮಿ ಮಾಡ್ಬಿಡಿ ನನ್ನ.
ಅಲ್ಲ, ಸೊ ವರುಣ್, ಒಂದು ರೀತಿಯಲ್ಲಿ ಹೆಣ್ಮಕ್ಳ ಮೂಲಕ ನಾನು ಸಿನಿಮಾದ ಒಂದಿಷ್ಟು ಮಾತಾಡ್ಸಿದೆ.
ಸರ್. ಹೌದು.
ಪುಣ್ಯಕ್ಕೆ ಇವರು ಟೀಮ್ ವರ್ಕ್ ಅಂದ್ರು. ನಮಗೆ ಈ ನಾವೊಂದು ಫ್ಯಾಮಿಲಿ ತರ ಇದ್ದೆವು ಅಂತ ಹೇಳಿ ಕೇಳಿ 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 ಸಾಕಾಗ್ಬಿಟ್ಟಿದೆ. ಹಾಗಾಗಿ ಅವರು ಅದೆಲ್ಲ ಹೇಳ್ಬಿಡ್ತಾರಲ್ಲ ಅಂತ ಭಯದಲ್ಲಿದ್ದೆ.
ಅದೇ ನೀವು ಹೇಳಿದ್ರಲ್ಲ ಸರ್, ನೇರವಾಗಿ ಅಪ್ಫ್ರಂಟ್, ಯಾವ್ದು ಏನಿದೆ ಮನಸ್ಸಲ್ಲಿ ಅದೇ ಹೇಳೋದು.
ಅದೇ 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 ಹೌದು. ಆ ಥರ ವ್ಯಕ್ತಿತ್ವಕ್ಕೆ ನಿಮಗೆ ಸಿನಿಮಾದಲ್ಲಿ ಅವಕಾಶ ಇದೆಯಾ?
ಅದೇ ಹೇಳಿದ್ನಲ್ಲ ಸರ್, ಎಲ್ಲಾ ಕಡೆ ಅಕ್ಸೆಪ್ಟೆನ್ಸ್ ಸಿಗಲ್ಲ, ಬಟ್ ಎಲ್ಲಿ ಸಿಗುತ್ತೆ, ಎಲ್ಲಿ ಅಂದ್ರೆ ಇದು ಒಳ್ಳೆ ಇದು ಸಿಗುತ್ತೆ, ಅಲ್ಲಿ ಎಕ್ಸೆಪ್ಟ್ ಆದಲ್ಲಿ ಹೋದ್ರೇನೆ ನಿಮ್ಗೆ ವ್ಯಾಲ್ಯೂ ಇರೋದು ಸರ್. ಸೊ ಆ ಥರ.
ಗಾಂಧಿನಗರದಲ್ಲಿ, ಗಾಂಧಿನಗರ ಅನ್ನೋದು ಈಗ ತುಂಬಾ ಅರ್ಥಹೀನ, ಈಗ ಅದು ಅಸ್ತಿತ್ವ ಕಳ್ಕೊಂಡಿದೆ. ಈಗ ಗಾಂಧಿನಗರ ತುಂಬಾ ವಿಸ್ತೃತವಾಗಿಬಿಟ್ಟಿದೆ. ನಮ್ಮ ಬಹುಶಃ ಆರ್ ಆರ್ ನಗರ, ಆಮೇಲೆ
ನಾಗರಬಾವಿ
ನಾಗ
ನಾಗರಬಾವಿ, ಹೌದು ಹೌದು, ಆತ
ಎರಡನೇ ಗಾಂಧಿನಗರ ಅಂದ್ರೆ, ಬಟ್ ಮೊದಲನೇ ಗಾಂಧಿನಗರಕ್ಕಿಂತ ಮೀರಿಸುವಂತ ಜನ ಸಿನಿಮಾದವ್ರು ಇಲ್ಲೇ ಇರೋದು.
ಇಲ್ಲೇ ಇರೋದು. ಹೌದು. ನೀವು ಯಾವ ಅರ್ಥದಲ್ಲಿ ಹೇಳ್ತೀರೋ ಗೊತ್ತಿಲ್ಲ ನನಗೆ, ಸಂಖ್ಯಾಧಾರಿತವ ಅಥವಾ ಭಾವಾಧಾರಿತವ?
ಸಂಖ್ಯಾಧಾರಿತ
ಸಂಖ್ಯಾಧಾರಿತ ಆದ್ರೆ ಬೆಟರ್
ಹೌದಲ್ಲ. ಸೊ ಆದ್ರೆ ಗಾಂಧಿನಗರದಲ್ಲಿ ಎಷ್ಟು ಜನರಿಗೆ ಇಂಗ್ಲೀಷಲ್ಲಿ ಬರ್ ಮಾತಾಡ್ತಾರೋ, ಇಂಗ್ಲೀಷ್ ಬರುತ್ತೋ ಇರುತ್ತೋ ಗೊತ್ತಿಲ್ಲ, ಆದ್ರೆ ಒಂದು ವರ್ಡ್ ಬಹಳ ಫೇಮಸ್ ಆಗಿ ಗೊತ್ತಿರುತ್ತೆ, ಕಾಂಪ್ರಮೈಸ್ ಅಂತ.
ಹಾ,
ಹಾ, ಹಾಗಾಗಿ ಅದು ಹೇಗಿದೆ, ಆ ಜಗತ್ತು ಬದಲಾಗಿದೆಯಾ ಹೇಗೆ?
ಇನ್ನೂ ಇದೆ ಸರ್ ನಿಜವಾಗಿ ಹೇಳ್ಬೇಕಂದ್ರೆ, ಬಟ್ ಅದೇ ಅದು
ಏನೇನೋ ಹೇಳ್ಬೇಡಿ ಮೇಡಮ್, ದಯವಿಟ್ಟು ಈ ಸಿನಿಮಾದ ಮಾತ್ರ ಕೇಳ್ತಾರೆ, ಬೇರೆ ಕಡೆ ಹೇಳ್ಬೇಡಿ.
ಈ ನಾನು ಸರ್ ನಾನು ಅದೇ ಹೇಳಿದ್ದು.
ನೀವು ಟೋಟಲ್ ಆಗಿ ಹೇಳಿ ಆಮೇಲೆ ಈ
ಫಸ್ಟ್ ಆಫ್ ಆಲ್ ನಾನು ಟೀಮ್ ಜೊತೆ ಎಕ್ಸೆಪ್ಟ್ ಮಾಡಿ ಮಾಡಿರೋದು because everyone was very good, very respectful. ನಿಮಗೆ ಅದಿದ್ರೆ ಮಾತ್ರ ನಿಮಗೆ ಕೆಲಸ ಮಾಡೋಕ್ಕೂ ಮನಸ್ಸಾಗೋದು. ಸೊ ಆ ಥರ ಈ ಟೀಮ್ ಇತ್ತು, ಅದಕ್ಕೆ ಈ ಪ್ರಾಜೆಕ್ಟ್ ಮಾಡಿರೋದು. ಸೊ ನೀವು ನೋಡಿದ್ರೆ ಇವಾಗ ಕೇಳಿದ್ರಿ ನನ್ನ ಪ್ರೊಫೈಲು, ತುಂಬ ಕಡಿಮೆ ಕೆಲಸ ಇದೆ, ಯಾಕೆ? ಅದೇ ರೀಸನು. ಸೊ ಎಲ್ಲಿ ನಿಮಗೆ ರೆಸ್ಪೆಕ್ಟ್ ಇದೆ, ವ್ಯಾಲ್ಯೂ ಇದೆ, ಸೊ ಆ ಟೀಮ್ ಆ ಕ್ರೂ ಜೊತೆ ಕೆಲಸ ಮಾಡೋದು ನನಗೆ ಇಷ್ಟ. ಸೊ ಅದಕ್ಕೆ ಪೇಷನ್ಸ್, ನಿಮ್ಮ ಪೇಷನ್ಸ್ ಇದ್ದರೆ ನಿಮಗೆ ಒಳ್ಳೆ ಪ್ರಾಜೆಕ್ಟ್ ಬಂದೇ ಬರುತ್ತೆ. ಸೊ ಒಳ್ಳೆ ಇದು ಒಳ್ಳೆಯದಾಗಿ ಟ್ರೀಟ್ ಮಾಡಿ ನಿಮಗೆ ಪಾತ್ರನೂ ಕೊಡ್ತಾರೆ ಆ ಥರ. ಸೊ ನೀವು ಇನ್ನು ಆ ಮಟ್ಟಕ್ಕೆ ಹೋಗೋ ಏನು ಅವಶ್ಯಕತೆ ಇಲ್ಲ ಸರ್ ಹೇಳ್ಬೇಕಂದ್ರೆ, ಅದು ನಿಮಗೆ ಬಿಟ್ಟಿದ್ದು, ಇಂಡಿವಿಜುವಲ್ ಚಾಯ್ಸ್.
ಈ ಹೌದು ಹಾ, ಈ ಟೀಮು ನಿಮಗೆ ತುಂಬಾ ಒಳ್ಳೆಯ ಒಂದು ಪಾತ್ರವನ್ನು ಕೊಟ್ಟಿದೆ, ಮತ್ತೆ ಹೆಚ್ಚು ಆತ್ಮತೃಪ್ತಿಯನ್ನು ಕೊಟ್ಟಿದೆಯಾ?
ನಿಜ ಹೇಳ್ಬೇಕಂದ್ರೆ ಸರ್, ಶೂಟ್ ಲೇಟಾಗಿ ಮುಗಿದ್ರು ವರುಣ್ ಅವ್ರು ಖುದ್ದಾಗೆ ಬಂದು ಲೈಕ್ ಡ್ರಾಪ್ ಮಾಡಿದ್ದಾರೆ. Like made sure I was you know inside the hotel and like safe. So ಈ ಥರ ನಿಮಗೆ ಟೀಮ್ ಸಿಗೋದು very rare.
Very good,
Like one of a like gem of a team ನಾನು ವರ್ಕ್ ಮಾಡಿದ್ದು ನಿಜ ಹೇಳ್ಬೇಕಂದ್ರೆ.
good good good.
So ಅದಕ್ಕೆ
Varun, ಈ
ಸರ್ ಟೀಮ್ ಅಂತ ಹೇಳಿದಾಗ ಇನ್ನೊಂದು ಹೇಳ್ಬೇಕು ಸರ್ ನಿಮಗೆ. ಹಂಸಲೇಖ ಸರ್ದು ಡೇಸಿ ಕಾಲೇಜ್ ಇದೆ ಸರ್, ಅಲ್ಲಿಂದ ಬಂದಿದ್ದು ಟೀಮ್ ಸರ್.
ಹ್ಮ್
ಸರ್ ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಕೊರಿಯೋಗ್ರಫರ್ ಆಗಿರ್ಬೋದು ಸರ್, ಎಂತ ಆ ಟೀಮ್ ಅಲ್ಲಿಂದ ಬಂದಿರೋದು ಸರ್.
Cultured team.
Cultured team. So it is like systematic, ಕರೆಕ್ಟಾಗಿ ಆ ಶಿಸ್ತು.
Correct. ವರುಣ, ಪ್ರೇಮಿಸಮ್ ನಂತರ ಯಾಕೆ ಸ್ವಲ್ಪ ನಿಮ್ಮದು ಸಂಖ್ಯೆಗಳು ಕಡಿಮೆ ಆಯಿತು, ನೀವು ಕಾಣಿಸ್ಕೊಳ್ಳೋದು ಕಡಿಮೆ ಆಯಿತು?
ಸರ್, ನಾನು ತೂತ್ ಕಾಸು ಹುಡ್ಕೋದ್ರಲ್ಲಿ ಬ್ಯುಸಿ ಇದೆ ಸರ್. ಅದಾಗಿದ ತಕ್ಷಣ ನಾನು
ತಗೊಳಪ್ಪ, ಈಗ ಈಗಾದ್ರೂ ಸಿಗೋದಲ್ಲ, ತಗೋ,
thank you.
ಇನ್ನು ಹುಡ್ಕೋಡ ನೀನು.
ಕಾಯ್ತಾ ಇದೆ ಸರ್, ಅದಕ್ಕೆ ಡಿಲೇ.
ಯಾಕೆಂದ್ರೆ ಒಬ್ಬ ಪ್ರತಿಭಾವಂತ ತುಂಬಾ ಗ್ಯಾಪ್ ಕೊಡಬಾರ್ದು ಅಂತ ಹೇಳ್ತಾರೆ. ನಿನ್ನ ವೃತ್ತಿ ಜೀವನದಲ್ಲಿ ಒಂದಿಷ್ಟು ಗ್ಯಾಪ್ ಆದದ್ದನ್ನು ಕಾಣುತ್ತಾ ಇದೆ, ಯಾಕೆ ಅದು, ಹೇಗೆ?
ಹೌದು ಸರ್, ನಾನು ಬಿಸ್ನೆಸ್ ಕಡೆನೂ ಇದ್ದೆ.
ಹ್ಮ್
ಸೊ ಅದಕ್ಕೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ಪ್ಯಾರಲಲ್ಲಿ ನಾನು ಸಿನಿಮಾಗೆ ಏನೆಲ್ಲ ವರ್ಕ್ ಮಾಡಬೇಕು ಮಾಡ್ತಾ ಇದ್ದೆ. ಸೊ ಒಂದು ಟೀಮ್ ನನಗೆ ಬೇಕಾಗಿದ್ದು, ಆ ಟೀಮ್ ನನಗೆ ಇಲ್ಲಿ ಸಿಕ್ಕಿದೆ. That is tooth kasu team.
ಈ ಸಿನಿಮಾದಿಂದ ಏನನ್ನು ಹೇಳಿ ಕೊಟ್ಟಿದ್ರಿ ಮತ್ತು ಈ ಸಿನಿಮಾದಿಂದ ಈಗಿನ ಬರ್ತಾ ಇರುವ ಸಿನಿಮಾದಲ್ಲಿ ಒಂದು ಬೇರೆಯ ಲೇಯರ್ ಅನ್ನ ಇಟ್ಟುಕೊಂಡು ನೀವು ಸಿನಿಮಾ ಮಾಡಿದ್ದೀರಿ ಅಂತ ಅನಿಸ್ತಾ ಇದೆಯಾ? ಅಥವಾ ಜನ ನಿಮ್ಮ ಸಿನಿಮಾಕ್ಕೆ ಯಾಕೆ ನೋಡ್ಲಿಕ್ಕೆ ಬರಬೇಕು?
ಸರ್, ಜನ it's totally out and out ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಸರ್. ಇವಾಗ ತೂತ್ ಕಾಸು ಹೇಳಿದ ತಕ್ಷಣ ಡಬಲ್ ಮೀನಿಂಗ್ ಎಲ್ಲ ಅಲ್ಲ. ಸೊ ಇದು ಎಂಟರ್ಟೈನ್ಮೆಂಟ್. ಸೊ ಜನ ಬಂದು ಖುಷಿಯಲ್ಲಿ ಬಂದು ನೋಡಿ ಖುಷಿಯಲ್ಲಿ ಹೋಗ್ತಾರೆ ಅಂತ ಅದೊಂದು ಭಾವನೆ ಅಷ್ಟೇ ಸೊ ಪ್ರಯತ್ನ.
ಹ್ಮ್ ಬಟ್ ಸಿನಿಮಾ ಏನೋ ಸಿನಿಮಾ ಏನೋ ಒಂದು ಹೇಳ್ಬೇಕಲ್ವಾ?
ಸೊ
ಯಾವ ಧಾಟಿಯ ಸಿನಿಮಾ ಇದು, ಯಾವ ಜಾನರಿನ ಸಿನಿಮಾ?
ಜಾನರ್ ಕಮರ್ಷಿಯಲ್ ಒಂಥರ ಇದು sir, thriller, suspense, more ಹ್ಯೂಮರು ಇದೆ, ಕಾಮಿಡಿ ಇದೆ.
ಹ್ಮ್ humour ಇದೆ. ಹ್ಮ್ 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 ನಿಮ್ಮ ನಿಮ್ಮ ನೀವು ಸಿನಿಮಾ ನೋಡಿದ್ದೀರಾ ಡಬ್ಬಿಂಗ್ ಮಾಡುವಾಗ ಅಥವಾ?
ಆಹಾ, ಇಲ್ಲ, ಡಬ್ಬಿಂಗ್ ಆ್ಯಕ್ಚುಲಿ ನಾನು ಮಾಡಲಿಲ್ಲ.
ಹ್ಮ್
ಡೈರೆಕ್ಟ್ರಿಗೆ ಬೇರೆಯವ್ರು ಮಾಡಿದರೆ ಬೆಟರ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಬೇರೆಯವ್ರು ಮಾಡಿದ್ದಾರೆ.
ಹ್ಮ್.
ಆಗ ನಾನು ನೋಡಿಲ್ಲ ಆ್ಯಕ್ಚುಲಿ ಸಿನಿಮಾ ಫುಲ್ಲು. ಬಟ್ ನಾನು ಕೆಲಸ ಮಾಡಬೇಕಾದ್ರೆ ಇದು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅಂದರೆ ತುಂಬ ಇಲ್ಲ, ಸ್ವಲ್ಪ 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 ಅಲ್ಲಿ ಇಲ್ಲಿ ನನ್ನ ಪಾತ್ರ ಇಲ್ಲದಿದ್ದಾಗ ಕಲೀಲಿಕ್ಕೆ ಹೇಗೆ ಹೇಗೆ ನಡೆಯುತ್ತೆ ಡೈರೆಕ್ಷನ್ ಅದೆಲ್ಲ ನೋಡಲಿಕ್ಕೆ ಸ್ವಲ್ಪ ನಾನು ಚೂರು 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 ಕೆಲಸ ಮಾಡಿದ್ದೀನಿ. ಆಗ ಅದು ನಾನು ಕೇಳ್ತಾ ಇದ್ದೆ ಡಿ ಒ ಪಿನೆಲ್ಲ ಸ್ವಲ್ಪ ತೋರಿಸಿ ಹೆಂಗೆ ಬಂದಿದೆ ಹೇಗೆ ಬಂದಿದೆ, ಅಲ್ಲಿ ಅಲ್ಲಿ ಸ್ವಲ್ಪ ನೋಡಿದ್ದೀನಿ ಅಷ್ಟೇ. ಬಟ್ ನಾನು ನೋಡಿಲ್ಲ ಪೂರ್ತಿ, ನೋಡಬೇಕು.